ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹನುಮ ಜಯಂತಿಯ ಶುಭಾಶಯಗಳು. ಇದೇ ಏಪ್ರಿಲ್ ತಿಂಗಳು 23ನೇ ತಾರೀಕು ಮಂಗಳವಾರ ಹನುಮ ಜಯಂತಿ ಇದೆ. ದವನದ ಹುಣ್ಣಿಮೆ ಕೂಡ ಇವತ್ತಿದೆ ಸ್ನೇಹಿತರೆ. ಈ ದಿನ ಸರಳ ಪರಿಹಾರಗಳನ್ನು ಮಾಡಿಕೊಂಡು ಚಂದ್ರನಿಗೆ ಈ ರೀತಿ ಆರತಿ ಮಾಡಿ ನೈವೇದ್ಯ ಮಾಡಿ ನೀವು ಪೂಜಿಸಿದರೆ ಖಂಡಿತವಾಗಿಯೂ ನಿಮ್ಮ ಜೀವನದಲ್ಲಿ ಅನೇಕ ಸಮಸ್ಯೆಗಳಿಂದ ಹೊರಬರ್ಬೋದು. ಹಾಗೆ ಆಂಜನೇಯ ಸ್ವಾಮಿಗೂ ಕೂಡ ಈ ರೀತಿಯಾದ ಒಂದು ವಸ್ತುಗಳನ್ನು ಅರ್ಪಿಸೋದ್ರಿಂದ ನಿಮ್ಮ ಅನೇಕ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಚಂದ್ರನ ಮನಸ್ಸುಕಾರಕ ಗ್ರಹ ಅಂತಲೇ ಕರೀತಾರೆ ಸ್ನೇಹಿತರೆ. ಭೂಮಿ ಮತ್ತು ತಾಯಿಯನ್ನು ಸೂಚಿಸುತ್ತೆ ಈ ಗ್ರಹ. ಹಾಗಾಗಿ ನಮ್ಮ ಜೀವನದಲ್ಲಿ ಚಂದ್ರನ ಪ್ರಭಾವ ದುರ್ಬಲವಾಗಿದ್ದರೆ ನೆನಪಿನ ಶಕ್ತಿ ಕಡಿಮೆ ಆಗ್ತಾ ಹೋಗುತ್ತೆ, ಮನಸ್ಸಿನಲ್ಲಿ ಒತ್ತಡ ಇರುತ್ತೆ. ಹಾಗೆ ದೇಹಕ್ಕಾಗಿರಬಹುದು, ಮನಸ್ಸಿಗಾಗಿರಬಹುದು ನೀರಿನ ಕೊರತೆ ಉಂಟಾಗುತ್ತೆ, ನಾವು ದುರ್ಬಲರು ಅನಿಸ್ಲಿಕ್ಕೆ ಶುರುವಾಗುತ್ತೆ ಸ್ನೇಹಿತರೆ. ಭಯ, ಆತಂಕ, ಚಿಂತೆ, ಖಿನ್ನತೆ ನಮ್ಮನ್ನು ಕಾಡಲಿಕ್ಕೆ ಶುರು ಮಾಡುತ್ತೆ. ಹಾಗೆ ಒಮ್ಮೊಮ್ಮೆ ಅನಾಹುತಗಳನ್ನು ಮಾಡ್ಕೊಳ್ಬೇಕು ಅಂತಲೂ ಅನಿಸ್ಲಿಕ್ಕೆ ಶುರುವಾಗುತ್ತೆ ಸ್ನೇಹಿತರೆ. ಸತ್ತು ಹೋಗ್ಬಿಡೋಣ ಅಂತ ಹೇಳಿ ಕೂಡ ಖಿನ್ನತೆಗೆ ಒಳಗಾಗ್ತೀವಿ. ಇಂತಹ ಪರಿಸ್ಥಿತಿಗಳಲ್ಲೇ ಆಗತ್ತೆ ಸ್ನೇಹಿತರೆ. ಹಾಗಾಗಿ ಹುಣ್ಣಿಮೆಯನ್ನು ಯಾವಾಗಲೂ ಧ್ಯಾನದ ಸಮಯವಾಗಿ ಪರಿವರ್ತನೆ ಮಾಡ್ಕೊಳ್ಬೇಕು. ಹಾಗಾಗಿ ಈ ಹುಣ್ಣಿಮೆಯ ದಿನ ನಮ್ಮ ಮನಸ್ಸನ್ನು, ನಮ್ಮ ಮನೆಯನ್ನು ಶಾಂತವಾಗಿ ಇಟ್ಕೊಳ್ಳೋದ್ರ ಮೂಲಕ ನಮ್ಮ ಆಲೋಚನೆಗಳಲ್ಲಿ ಸದಾ ಭಗವಂತನ ಧ್ಯಾನವಿರಬೇಕು. ಹಾಗೆ ನಮ್ಮನ್ನು ನಾವು ಪೂಜೆ, ವ್ರತ, ನಿಯಮಗಳಲ್ಲಿ ತೊಡಗಿಸ್ಕೊಂಡಾಗ ಆಗುವ ಅನಾಹುತಗಳನ್ನು ತಡಿಬೋದು ಸ್ನೇಹಿತರೆ. ಯಾಕಂದರೆ ಹುಣ್ಣಿಮೆಯ 2 ದಿನ ಮುಂಚೆ ಹಾಗೆ ಹುಣ್ಣಿಮೆಯಾದ 2 ದಿನದ ನಂತರ ಮನಸ್ಸು ತುಂಬ ವೇಗವಾಗಿ ಓಡ್ತಾ ಇರುತ್ತೆ, ಚಂಚಲತೆಗೆ ಗುರಿಯಾಗಿರುತ್ತೆ ಸ್ನೇಹಿತರೆ. ಹಾಗಾಗಿ ಮನಸ್ಸಿನ ಸ್ಥಿರತೆಗಾಗಿ ನಾವು ಧ್ಯಾನವನ್ನು ಮಾಡಬೇಕು, ಭಗವಂತನ ನಾಮಸ್ಮರಣೆಯನ್ನು ಮಾಡ್ತಾ ಇರಬೇಕು. ಇದರಿಂದ ಆಗುವ ಅನಾಹುತಗಳು ತಪ್ಪು ಹೋಗ್ತವೆ. ಹಾಗೆ ಹುಣ್ಣಿಮೆಯ ಆಸುಪಾಸಿನ ದಿನಗಳಲ್ಲಿ ತಾಮಸಿಕ ಪದಾರ್ಥಗಳನ್ನು ತಿನ್ನಬಾರ್ದು. ಅಂದರೆ ಮಾಂಸಾಹಾರ ಹಾಗೂ ಹೊರಗಿನ ಜಂಕ್ಸ್ ಫುಡ್ಗಳನ್ನಾಗಿರ್ಬೋದು, ಮದ್ಯಪಾನವನ್ನಾಗಿರ್ಬೋದು ಮಾಡಬಾರ್ದು. ನಿಮ್ಮ ದೇಹ, ಮನಸ್ಸು ಮತ್ತು ಭವಿಷ್ಯದ ಮೇಲೂ ಕೂಡ ವ್ಯತಿರಿಕ್ತ ಪರಿಣಾಮ ಬೀರುತ್ತೆ. ಅದಕ್ಕಾಗಿ ಸಾತ್ವಿಕ ಆಹಾರವನ್ನು ಸೇವಿಸಿರಿ. ಹಾಗೆ ಧ್ಯಾನಕ್ಕೆ ನಿಮ್ಮ ಮನಸ್ಸನ್ನು ಕೇಂದ್ರೀಕರಿಸಿದಾಗ ಇಂಥ ಹುಣ್ಣಿಮೆಯ ದಿನ ಆಗೋ ಎಷ್ಟೋ ಅನಾಹುತಗಳನ್ನು ತಪ್ಪಿಸ್ಕೊಳ್ಬೋದು. ಹಾಗಾಗಿ ಹುಣ್ಣಿಮೆ ದಿನ ಸಂಜೆ 5 ದೀಪಗಳ ಆರತಿಯನ್ನು ಚಂದ್ರನಿಗೆ ಮಾಡಿರಿ. ಹಾಗೆ ಹಾಲಿನ ಅರ್ಘ್ಯವನ್ನು ಕೊಡ್ರಿ. ಬಿಳಿ ಬಣ್ಣದ ಹೂಗಳಿಂದ ಚಂದ್ರನನ್ನು ಪೂಜಿಸಿರಿ. ಹಾಗೆ ಚಂದ್ರನಿಗೆ ಮೊಸರನ್ನವನ್ನು ನೈವೇದ್ಯ ಮಾಡಿ ಪ್ರಾರ್ಥಿಸಿಕೊಂಡು ಮನೆಯವರೆಲ್ಲರೂ ಪ್ರಸಾದದ ರೂಪದಲ್ಲಿ ಸ್ವೀಕರಿಸಿರಿ. ಇದರಿಂದ ನಿಮ್ಮ ಮನಸ್ಥಿತಿ ಸ್ಥಿರವಾಗುತ್ತೆ. ಚಂದ್ರನ ಅನುಗ್ರಹ ಆಶೀರ್ವಾದ ನಿಮಗೆ ಸಿಗುತ್ತೆ. ಚಂದ್ರನ ಅನುಗ್ರಹ ಆಶೀರ್ವಾದ ಸಿಕ್ಕರೆ ನಿಮ್ಮ ಮನಸ್ಸು ಸ್ಥಿರವಾಗಿ ಇರುತ್ತೆ ಸ್ನೇಹಿತರೆ. ಯಾವುದೇ ರೀತಿ ದುರ್ಬಲತೆಗೆ, ಚಂಚಲತೆಗೆ, ಖಿನ್ನತೆಗೆ ಜಾರೋದಿಲ್ಲ. ಸ್ನೇಹಿತರೆ, ಈ ಹುಣ್ಣಿಮೆಯ ದಿನ ಚಂದ್ರನ ಬೆಳಕನ್ನು ನಿಮ್ಮ ದೇಹದ ಮೇಲೆ ಬೀಳೋ ಹಾಗೆ ನೋಡ್ಕೊಳ್ರಿ ಸ್ನೇಹಿತರೆ. ಇದರಿಂದ ತುಂಬ ಒಳ್ಳೆಯದಾಗುತ್ತೆ. ದೋಷಗಳು ನಿವಾರಣೆ ಆಗೋದ್ರ ಜೊತೆಗೆ ನಿಮ್ಮ ದೇಹಕ್ಕೆ ಒಳ್ಳೆಯ ಪೋಷಕಾಂಶಗಳು ಸಿಗ್ತವೆ. ಹಾಗೆ ಸಕಾರಾತ್ಮಕ ಊರ್ಜೆಗಳು ನಿಮ್ಮ ದೇಹವನ್ನು ಪ್ರವೇಶ ಮಾಡ್ತವೆ. ಇದರಿಂದ ನಿಮ್ಮ ಆತ್ಮಬಲ ಹೆಚ್ಚಾಗತ್ತೆ. ಹಾಗೆ ಪ್ರೆಗ್ನೆಂಟ್ ಇರೋರಾಗಿರ್ಬೋದು, ಹಾಗೆ ಅನಾರೋಗ್ಯದಿಂದ ನರಳ್ತಾ ಇರೋರಾಗಿರ್ಬೋದು, ಈ ಚಂದ್ರನ ಕಿರಣಗಳನ್ನು ನಿಮ್ಮ ದೇಹದ ಮೇಲೆ ಬೀಳೋ ಹಾಗೆ ನೀವು ಓಡಾಡೋದ್ರಿಂದ ತುಂಬ ಒಳ್ಳೆಯದಾಗತ್ತೆ ಸ್ನೇಹಿತರೆ. ಹನುಮ ಜಯಂತಿ ಹಾಗೂ ಹುಣ್ಣಿಮೆ ಎರಡು ಒಟ್ಟಿಗೆ ಬಂದಿರೋದ್ರಿಂದ ಹಾಗಾಗಿ ಈ ದಿನ ನೀವು ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ವೀಳ್ಯದೆಲೆಯ ಹಾರವನ್ನು, ಗುಲಾಬಿ ಹೂವಿನ ಹಾರವನ್ನು, ಸಿಂಧೂರವನ್ನು, ಹಾಗೆ ಕೇಸರಿ ವಸ್ತ್ರವನ್ನು ಕೊಡೋದ್ರಿಂದ ನಿಮ್ಮ ಅನೇಕ ದೋಷಗಳು ದೂರವಾಗ್ತವೆ ಸ್ನೇಹಿತರೆ. ಎಳ್ಳೆಣ್ಣೆ ಹಾಗೂ ಸಾಸಿವೆ ಎಣ್ಣೆಯನ್ನು ಕೂಡ ದಾನ ಮಾಡೋದ್ರಿಂದ ನಿಮ್ಮ ಅನೇಕ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತೆ ಸ್ನೇಹಿತರೆ. ಈ ದಿನ ಹನುಮಾನ್ ಚಾಲೀಸವನ್ನು ಓದ್ರಿ, ರಾಮಾಯಣವನ್ನು ಓದ್ರಿ, ರಾಮ ರಕ್ಷಾ ಸ್ತೋತ್ರವನ್ನು ಪಠಣೆ ಮಾಡ್ರಿ, ಹಾಗೆ ರಾಮನಾಮ ಜಪವನ್ನು ಪಠಣ ಮಾಡ್ರಿ, ಹಾಗೆ ಸುಂದರ ಕಾಂಡವನ್ನು ಓದ್ರಿ ಸ್ನೇಹಿತರೆ. ಇದರಿಂದ ತುಂಬ ಪುಣ್ಯ ಸಿಗುತ್ತೆ. ಮಂಗಳವಾರ ಆಂಜನೇಯ ಸ್ವಾಮಿ ವಾರನೇ ಸ್ನೇಹಿತರೆ. ಶನಿವಾರ ಯಾಕೆ ನಾವು ಆಂಜನೇಯ ಸ್ವಾಮಿಯನ್ನು ಪೂಜಿಸ್ತೀವಿ ಅಂದರೆ ಅದು ಶನಿಯ ಅನುಗ್ರಹ ಪಡೀಲಿಕ್ಕೆ ಸ್ನೇಹಿತರೆ. ಅದು ಹೇಗಂದರೆ ಶನಿ ದೇವರು ಆಂಜನೇಯ ಸ್ವಾಮಿಗೆ ಒಂದು ಮಾತು ಕೊಟ್ಟಿದ್ದಾರೆ, ಯಾರು ನನ್ನ ಶನಿವಾರದಂದು ನಿನ್ನನ್ನು ಭಕ್ತಿ ಶ್ರದ್ಧೆಯಿಂದ ಪೂಜಿಸ್ತಾರೋ, ಸತ್ಕಾರ್ಯಗಳನ್ನು ಮಾಡ್ತಾರೋ, ದಾನ ಧರ್ಮದ ಸೇವೆಯನ್ನು ಮಾಡ್ತಾರೋ ಅಂಥವರಿಗೆ ನನ್ನ ಪ್ರಭಾವವನ್ನು ನಾನು ಬೀರೋದಿಲ್ಲ, ಕುಂಟು ಮಾಡೋದಿಲ್ಲ ಅಂತೇಳಿ ಮಾತು ಕೊಟ್ಟಿದ್ದಾರೆ ಸ್ನೇಹಿತರೆ. ಹಾಗಾಗಿ ನಾವು ಶನಿವಾರ ಆಂಜನೇಯ ಸ್ವಾಮಿಯನ್ನು ಪೂಜಿಸ್ತಿದ್ದೀವಿ. ಮಂಗಳವಾರ ಆಂಜನೇಯ ಸ್ವಾಮಿ ವಾರ ಆಗಿರೋದ್ರಿಂದ ಈ ದಾನ ಧರ್ಮಗಳನ್ನು ಮಾಡಿರಿ, ಇದರಿಂದ ಒಳ್ಳೆಯದಾಗತ್ತೆ. ಅನ್ನದಾನ ಆಗಿರ್ಬೋದು, ವಸ್ತ್ರದಾನ ಆಗಿರ್ಬೋದು, ಹಾಗೆ ನಿಮ್ಮ ಕೈಲಾದ ಯಾವುದಾದ್ರೂ ದಾನವನ್ನು ಮಾಡಿದರೂ ಕೂಡ ಇವತ್ತು ಶ್ರೇಷ್ಠ ಫಲವನ್ನು ನಿಮಗೆ ಕೊಡುತ್ತೆ. ಯಾಕಂದರೆ ಕರ್ಮಫಲದಾತನಾದ ಶನಿದೇವನ ಅನುಗ್ರಹ ಆಶೀರ್ವಾದ ನಮ್ಮ ಜೀವನದಲ್ಲಿ ಇದ್ದರೆ ತಾನೇ ನಾವು ನಮ್ಮ ಜೀವನದಲ್ಲಿ ಉನ್ನತಿಯನ್ನು ಹೊಂದಲಿಕ್ಕೆ ಸಾಧ್ಯ. ಹಾಗಾಗಿ ಈ ದಿನ ಎಳ್ಳೆಣ್ಣೆ ಸಾಸಿವೆ ಎಣ್ಣೆಯನ್ನು ದಾನ ಮಾಡೋದ್ರಿಂದ ಶನಿದೇವನ ಅನುಗ್ರಹ ಆಶೀರ್ವಾದ ಸಿಗುತ್ತೆ. ಬೆಲ್ಲ, ಬೇಳೆ, ಕಪ್ಪು ಎಳ್ಳನ್ನು ದಾನ ಮಾಡೋದ್ರಿಂದ ಶನಿದೇವನು ಪ್ರಸನ್ನನಾಗ್ತಾನೆ. ಹಾಗೆ ಒಳ್ಳೆಯ ಸತ್ಕಾರ್ಯಗಳನ್ನು ಮಾಡಿರಿ, ಒಳ್ಳೆಯ ಕೆಲಸಗಳನ್ನು ಮಾಡಿರಿ, ಒಳ್ಳೆಯ ಕರ್ಮಗಳಿಗೆ ಕರ್ಮಫಲದಾತನ ಅನುಗ್ರಹ ಆಶೀರ್ವಾದ ಸಿಕ್ಕೇ ಸಿಗತ್ತೆ ಸ್ನೇಹಿತರೆ. ಮಂಗಳವಾರದ ದಿನ ನೀವು ಕಟ್ಟುನಿಟ್ಟಿನ ಉಪವಾಸವನ್ನು ಮಾಡಿ ಆಂಜನೇಯ ಸ್ವಾಮಿಗೆ ಸೇವೆಯನ್ನು ಕೂಡ ಮಾಡ್ಬೋದು. ಇದರಿಂದ ಆಂಜನೇಯ ಸ್ವಾಮಿ ಆಗಿರ್ಬೋದು, ವಾಯುದೇವನ ಕೃಪೆ ಆಗಿರ್ಬೋದು, ಸೂರ್ಯದೇವನ ಕೃಪೆ ಆಗಿರ್ಬೋದು, ಶನಿದೇವರ ಕೃಪೆ ಆಗಿರ್ಬೋದು, ಅಂಜನಾದೇವಿಯ ಕೃಪೆ ಆಗಿರ್ಬೋದು ಸಿಗುತ್ತೆ ಸ್ನೇಹಿತರೆ. ಹಾಗೆ ಶಿವನ 11ನೇ ಅವತಾರ ಬಜರಂಗಿ ಅವತಾರ ಅಂತಾರೆ. ಹಾಗಾಗಿ ಆತನ ಕೃಪೆ ಕೂಡ ನಿಮಗೆ ಸಿಗತ್ತೆ. ಹಾಗೆ ಓಂ ಹಂ ಹನುಮತೇ ನಮಃ ಅನ್ನುವ ನಾಮ ಜಪದೊಂದಿಗೆ ಆಂಜನೇಯನ ಅನುಗ್ರಹ ಆಶೀರ್ವಾದ ಸಿಗುತ್ತೆ ಸ್ನೇಹಿತರೆ. ಭಕ್ತಿಯಿಂದ ಮಾಡಬೇಕು, ಶ್ರದ್ಧೆಯಿಂದ ಮಾಡಬೇಕು, ಕೆಟ್ಟದನ್ನು ಯೋಚಿಸಬಾರ್ದು, ಕೆಟ್ಟದನ್ನು ಬಯಸಬಾರ್ದು. ಹಾಗೆ ಆಂಜನೇಯ ಸ್ವಾಮಿಯಲ್ಲಿ ಪ್ರಸಾದದ ರೂಪದಲ್ಲಿ ಸಿಂಧೂರವನ್ನು ತೆಗೆದುಕೊಂಡು ಹಣೆಗೆ ಹಚ್ಕೊಡ್ರಿ, ಒಳ್ಳೆಯದಾಗತ್ತೆ ಸ್ನೇಹಿತರೆ. ಈ ದಿನ ನೀವು ಹಳದಿ ಇಲ್ಲವೇ ಕೇಸರಿ ವಸ್ತ್ರವನ್ನು ಧರಿಸ್ಕೊಂಡ್ರೆ ನಿಮಗೆ ಶುಭ ಫಲ ಸಿಗತ್ತೆ ಸ್ನೇಹಿತರೆ. ನಿಶಿಕರಾಯ ವಿದ್ಮಹೆ ಕಾಲನಾಥಾಯ ಧೀಮಹಿ ತನ್ನೋ ಸೋಮಃ ಪ್ರಚೋದಯಾತ್ ಅಂತ ಹೇಳಿ ಈ ಮಂತ್ರದಿಂದ ನೀವು ಚಂದ್ರನನ್ನು ಪ್ರಸನ್ನಗೊಳಿಸ್ಬೋದು. ಈ ಮಂತ್ರ ಹೇಳಲಿಕ್ಕೆ ಕಷ್ಟ ಆದವರು ಓಂ ಸೋಮಾಯ ನಮಃ ಅಂತ ಕೂಡ ಹೇಳ್ಕೊಂಡು ಚಂದ್ರನ ಪೂಜೆಯನ್ನು ಮಾಡಿರಿ ಸ್ನೇಹಿತರೆ. ಸಂಜೆ 5 ದೀಪಗಳ ಆರತಿಯನ್ನು ಬಾಬಾನಿಗೆ ಸಮರ್ಪಣೆ ಮಾಡಿರಿ ಅಂತ ಹೇಳಿದ್ದೀನಿ ಸ್ನೇಹಿತರೆ. ಅದರ ಜೊತೆಗೆ ಕುಲ ದೇವರಿಗಾಗಿರ್ಬೋದು, ಮನೆ ದೇವರಿಗಾಗಿರ್ಬೋದು, ಇಷ್ಟ ದೇವರಿಗಾಗಿರ್ಬೋದು, ಚಂದ್ರನಿಗೂ ಕೂಡ ನೀವು ಆರತಿಯನ್ನು ಮಾಡಬೇಕು ಸ್ನೇಹಿತರೆ. ಯಾಕಂದರೆ ಚಂದ್ರನಲ್ಲಿ ನಾವು ಸಾಯಿಬಾಬಾನನ್ನು ನೋಡ್ತಾ ಇದ್ದೀವಿ ಅಲ್ವಾ ಸ್ನೇಹಿತರೆ. ಹಾಗಾಗಿ ಈ ರೀತಿ ನೀವು ಪರಿಹಾರಗಳನ್ನು ಮಾಡ್ಕೊಳ್ಳೋದ್ರಿಂದ ನಿಮ್ಮ ಜೀವನದಲ್ಲಿ ತುಂಬ ಉನ್ನತಿ ಸಿಗುತ್ತೆ. ಹಾಗೆ ಏನೇ ದೋಷಗಳಿದ್ರೂ ಕೂಡ ದೂರವಾಗ್ತವೆ, ಅಡೆತಡೆಗಳು ದೂರವಾಗ್ತವೆ, ಒಳ್ಳೆಯದಾಗತ್ತೆ ಸ್ನೇಹಿತರೆ. ಸಣ್ಣ ಪುಟ್ಟ ಪರಿಹಾರಗಳನ್ನು ಮಾಡ್ಕೊಳ್ಳೋದ್ರಿಂದ ನಿಮ್ಮ ಜೀವನದಲ್ಲಿ ಅನೇಕ ಸಮಸ್ಯೆಗಳಾಗಿರ್ಬೋದು, ದೋಷಗಳಾಗಿರ್ಬೋದು ನಿವಾರಣೆ ಆಗ್ತವೆ ಸ್ನೇಹಿತರೆ. ಹಾಗಾಗಿ ತಾನೇ ಹಂತ ಹಂತವಾಗಿ ನಮಗೆ ಜೀವನದುದ್ದಕ್ಕೂ ಈ ರೀತಿ ಪೂಜೆ ಪುನಸ್ಕಾರಗಳು, ವ್ರತ ನಿಯಮಗಳನ್ನು ಮಾಡಿಕೊಳ್ಳಿಕ್ಕೆ ದಿನಗಳು ಬರ್ತಾನೆ ಇರ್ತವೆ. ಅಮಾವಾಸ್ಯೆ ಆಗಿರ್ಬೋದು, ಹುಣ್ಣಿಮೆ ಆಗಿರ್ಬೋದು, ಏಕಾದಶಿ ಆಗಿರ್ಬೋದು, ವಾರ ಆಗಿರ್ಬೋದು, ಶನಿವಾರ ಆಗಿರ್ಬೋದು, ಹೀಗೆ ಪ್ರತಿಯೊಂದು ದಿನಗಳಿಗೂ ಅದರದ್ದೇ ಆದ ಮಹತ್ವವಿದೆ, ಅದರದ್ದೇ ಆದ ಇದೆ ಸ್ನೇಹಿತರೆ. ಹಾಗಾಗಿ ನಾವು ಎಲ್ಲ ದಿನಗಳಲ್ಲೂ ಭಗವಂತನನ್ನು ಆರಾಧನೆ ಮಾಡೋದ್ರಿಂದ ನಮ್ಮ ಜೀವನದಲ್ಲಿ ಅನೇಕ ರೀತಿಯ ಸಮಸ್ಯೆಗಳಿಂದ ಹೊರಗೆ ಬರ್ಬೋದು. ಹಾಗಾಗಿ ನಾವು ಬೆಳಗ್ಗೆ ಎದ್ದ ತಕ್ಷಣ ಆ ದಿನಕ್ಕೆ ಒಡೆಯರಾದ ಭಗವಂತನನ್ನು ನಾವು ಸ್ಮರಣೆ ಮಾಡೋದ್ರ ಜೊತೆಗೆ ನಮ್ಮ ದಿನವನ್ನು ಶುರು ಮಾಡಬೇಕು ಸ್ನೇಹಿತರೆ. ಹಾಗೆ ಈ ದಿನ ದುರ್ಗಾದೇವಿಯ ವಾರವಾಗಿರೋದ್ರಿಂದ ಕೂಡ ನೀವು ದುರ್ಗಾದೇವಿ ದೇವಸ್ಥಾನಕ್ಕೆ ಮೊಸರನ್ನವನ್ನು ನೈವೇದ್ಯ ಮಾಡಿಸಿ ಅದನ್ನು ಭಕ್ತರೆಲ್ಲರಿಗೂ ಹಂಚೋದ್ರಿಂದ ನಿಮ್ಮ ಅನೇಕ ದೋಷಗಳು ದೂರವಾಗ್ತವೆ, ಅನಾರೋಗ್ಯದ ಸಮಸ್ಯೆ ದೂರವಾಗುತ್ತೆ ಸ್ನೇಹಿತರೆ. ನೈವೇದ್ಯ ಮಾಡ್ಕೊಂಡು ಹೋಗಿ ಕೊಡ್ಲಿಕ್ಕಾಗಲ್ಲ ಅಂದೋರು ಮೊಸರು ಅಕ್ಕಿಯನ್ನಾದರೂ ಕೊಟ್ಟು ಬನ್ನಿರಿ ಸ್ನೇಹಿತರೆ, ಅವರೇ ನೈವೇದ್ಯ ಮಾಡಿ ಹಂಚ್ತಾರೆ. ನೀವು ಹೇಗಿದ್ರೂ ನಿಮ್ಮ ಮನೆಯಲ್ಲಿ ಮೊಸರು ಬುತ್ತಿ ಇಲ್ಲವೇ ಮೊಸರನ್ನವನ್ನು ನೈವೇದ್ಯ ಮಾಡಿರ್ತೀರಲ್ಲ ಚಂದ್ರನಿಗೆ, ಇಲ್ಲಾಂದರೆ ನೀವು ಮನೆಯಲ್ಲಿ ಸ್ವಲ್ಪ ಜಾಸ್ತಿ ಮೊಸರನ್ನವನ್ನು ಮಾಡಿಕೊಂಡ್ರೆ ಅದನ್ನು ಸ್ವಲ್ಪ ಚಂದ್ರನಿಗೂ ನೈವೇದ್ಯ ಮಾಡಿ ತಾಯಿ ದುರ್ಗಾದೇವಿ ಮಂದಿರಕ್ಕೂ ಹೋಗಿ ನೈವೇದ್ಯ ಮಾಡಿಸಿ ಎಲ್ಲರಿಗೂ ಹಂಚ್ಬೋದು ಸ್ನೇಹಿತರೆ. ಈ ರೀತಿ ಬೇಕಾದರೂ ಮಾಡ್ಕೊಳ್ರಿ. ಒಟ್ಟಾರೆಯಾಗಿ ಈ ದವನದ ಹುಣ್ಣಿಮೆ, ಈ ಆಂಜನೇಯನ ಹುಟ್ಟಿದ ದಿನ ತುಂಬ ವಿಶೇಷವಾಗಿದೆ ಸ್ನೇಹಿತರೆ. ಹಾಗಾಗಿ ಈ ದಿನ ದಾನ ಧರ್ಮ, ಒಳ್ಳೆಯ ಕರ್ಮಗಳನ್ನು ಮಾಡಿರಿ, ಸೇವೆಯನ್ನು ಮಾಡಿರಿ, ಒಳ್ಳೆಯ ಆಲೋಚನೆಗಳನ್ನು ಮಾಡಿರಿ, ಒಳ್ಳೆಯದನ್ನೇ ಎಲ್ಲರಿಗೂ ಬಯಸ್ರಿ. ಇದರಿಂದ ನಿಮ್ಮ ಜೀವನದಲ್ಲಿ ಅನೇಕ ರೀತಿಯ ಬದಲಾವಣೆ ಆಗೋದ್ರ ಜೊತೆಗೆ ಅನೇಕ ರೀತಿಯ ದೋಷಗಳು ಸಹ ದೂರವಾಗ್ತವೆ. ಮಾಹಿತಿ ನಿಮಗೆ ಇಷ್ಟವಾದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಈಗ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.